ಸ್ವಾಗತ ವೀಕ್ಷಕರೇ ನೀವು ನೋಡ್ತಾ ಇದೀರ ತ್ರೀ ಸಿಕ್ಸ್ಟಿ ಪಾರ್ಟಿ ಬಿ ಪಾರ್ಕ್ ಬಂದಾರ ಬಿಆರ್ ಪಿ ಅವ್ರಿಗೆ ಬಿಆರ್ ಪಿ ಅವ್ರಿಗೆ ಸಂಬಂಧ ಇಲ್ಲ ಯಾಕೆ ಸಂಬಂಧ ಅಂತ ಕೇಳ್ರಿ ಬಿಆರ್ ಪಿ ಅವ್ರ ಪ್ರಿನ್ಸಿಪಲ್ ಹೆಂಗದ ಅಂದ್ರೆ ಗೊಬ್ಬರ ಹಾಕೊಂಡವರು ಅವರು ನಮ್ಮ ಹೇಳ್ತಾರೆ ಅವ್ರು ಅಲ್ಲಿ ಎರಡು ಮತ್ತ ಹಾಕ್ಯಾರ ಅಲ್ಪಸಂಖ್ಯಾತರು ಅಂದ್ರೆ ಅವ್ರದ್ದು ಹೆಂಗ ಹಾಕೈತ ಸಂಬಂಧ ಇಲ್ಲ ಸರ್ ನೋಡ್ರಿ ಈಗ ನಾನು ನನ್ನ ಉದ್ದೇಶ ಹೇಳ್ತೇನೆ ಈ ಕಾರ್ಪೋ ಏನು ಕಾರ್ಪೊರೇಟ್ರ್ ಅದಾರವರು ಅವ್ರಲ್ಲಿ ಅವ್ರಿಗೆ ಡೆವಲಪ್ಮೆಂಟ್ ಆಗಬೇಕಾಗಿತ್ತು ನಾನು ಕೂಡ ಅವ್ರಿಗೆ ನಾ ಅಷ್ಟು ಸ್ಟ್ರಿಕ್ ಮಾಡೋಕೆ ಹೋಗಿಲ್ಲ ಯಾಕಂದ್ರೆ ಅವರು ಭಾರತೀಯ ಜನತಾ ಪಕ್ಷದ ಬಿ ಪಾರ್ ಬಂದಾರ ಅವರು ಭಾರತೀಯ ಜನತಾ ಪಕ್ಷದ ಸ ಮೇಯರ್ ಅವರು ಇವತ್ತಕ್ಕೆ ಎಲ್ಲ ಕಾರ್ಪೊರೇಟ್ರ್ ಕೂಡ ಮತದಾನ ಆರಿಸಿ ಬಂದವರು ಕೂಡ ಭಾರತೀಯ ಜನತಾ ಪಕ್ಷದ ಮೇರೆ ಅದಕ್ಕೆ ಇಬ್ಬರು ನಮ್ಮ ರಾಜ್ಯದ ಇಬ್ಬರು ಭಾರತೀಯ ಎಮ್ ಎಲ್ ಸಿ ಕೂಡ ಅವ್ರಿಗೆ ಮತದಾನ ಮಾಡಿದ್ದಾರೆ ಎನ್ ರವಿಕುಮಾರ ಮತ್ತೆ ಕೇಶವ ಪ್ರಸಾದ್ ಸರ್ ಅಂದಾಗ ಇದು ಬಸವನಗೌಡರ್ ಹೆಂಗ್ ಸರ್ ಇದು ಭಾರತೀಯ ಜನತಾ ಪಕ್ಷ ಗೆಲ್ಲ ಅವರು ಆ ಮತಕ್ಷೇತ್ರದ ನಿಜಾಮದ ಎಮ್ ಎಲ್ ಎರದ್ರಿಂದ ಪ್ರೋಟೋಕಾಲ್ ಪ್ರಕಾರ ಅವ್ರು ಇರ್ತಾರತ್ತೆ ಪ್ರೋಟೋಕಾಲ್ ಪ್ರಕಾರ ಅಷ್ಟೇ ಅವ್ರು ಅದು ಭಾರತೀಯ ಜನತಾ ಪಕ್ಷ ಎಲ್ಲಿ ಹೋದ ಈಗ ಸರ್ ಒಂದು ಹೇಳಿ ಅಲ್ಲಿ ಕೂತ್ಕೊಂಡು ತಮ್ಮದೇ ಆದಂತ ಜಿಲ್ಲಾಧ್ಯಕ್ಷ ಕರೆಸಿ ಅಧಿಕಾರವನ್ನ ಸ್ವೀಕಾರ ಮಾಡೋದಾಗಿ ಸಂಭ್ರಮವನ್ನ ಆಚರಣೆ ಮಾಡೋದಾಗಿ ಮಾಡಬೇಕು ಅಲ್ವಾ ನಿಮ್ಮನ್ನ ಕರೆಯಂಗಿಲ್ಲ ನೀವು ಯಾರು ಅಲ್ಲಿ ಒಬ್ರು ಇರಂಗಿಲ್ಲ ಡಿ ಆರ್ ಪಿ ಜನ ಹಂಗೆ ಬಳಕೆ ಹಾಕೊಂಡು ಅವರೇ ನಮ್ಗೆ ಬಿ ಆರ್ ಪಕ್ಷ ಬಿ ಆರ್ ಪಿ ಪಕ್ಷಕ್ಕೆ ಅವ್ರು ಹೋಗಿದಾರೋ ಅಥವಾ ಪಕ್ಷ ನಿರ್ಮಾಣ ಆಗಿದೆಯೋ ಕ್ಲಿಯರ್ ಮಾಡ್ ಮೇಯರ್ ಆಗಿ ಆರಿಸ್ ಬಂದಂತ ಒಂದ್ ನನಗೆ ಫೋನ್ ಹಚ್ಚಿದ್ರು ಅಧ್ಯಕ್ಷರ ಇವತ್ತು ನನ್ನ ಗೆಲುವಾಗಿ ಐತಿ ತಾವೆಲ್ಲ ಬರಬೇಕು ವಿಜೃಂಭ ಭಾಗವಹಿಸ್ಬೇಕಂದ್ರೆ ಅವ್ರು ಅಂದಾಗ ನಾವು ಅಲ್ಲಿ ಹೋಗ್ಬೇಕಂತ ನಿರ್ಣಯ ಮಾಡಿದ್ದೆವು ನಾವು ಕೊನೆ ನಿರ್ಣಯ ಮಾಡಿದ್ರು ಯಾಕಂದ್ರೆ ಜಿಲ್ಲಾ ಅಧ್ಯಕ್ಷ ಅಂತಕ್ಕಂಥದ್ದು ಪ್ರೋಟೋಕಾಲ್ದಲ್ಲಿ ಸರ್ಕಾರಿ ವ್ಯವಸ್ಥೆಯಲ್ಲಿ ನಾವು ಬರೋಕ್ಕಾಗೋದಿಲ್ಲ ಅಲ್ಲಿ ಒಳಗೆ ಹೋಗೋಕ್ಕಾಗೋದಿಲ್ಲ ಅಂಥ ಸಂದರ್ಭದಲ್ಲಿ ಅಲ್ಲಿ ನಾನು ಹೋಗಲಿಲ್ಲ ನಾನು ಕರೆದಿದ್ದಾರೆ ಅವರು ಆಚರಣೆ ಮಾಡಿ ಕರೆದಿದ್ದಾರೆ ನಾನು ಹೋಗಲಿಲ್ಲ ಅವಾಗ ಅಂದ್ರು ನಾವು ಪಾರ್ಟಿ ಆಫೀಸಿನಾಗೆ ಇಲ್ಲಿ ವಿಜೃಂಭಣೆ ಅಂತಂದ್ರು ಎಲ್ಲರೂ ಇಲ್ಲಿ ಬಂದಿದ್ದಾರೆ ಎಲ್ಲ ಕಾರ್ಪೊರೇಟರು ಎಲ್ಲ ಮೇಯರ್ ಉಪಮೇಯರ್ ಎಲ್ಲರೂ ಬಂದಾರ ಇಲ್ಲಿ ನಾವು ಪಟಾಕಿ ಶಹಾರಿಸ ಯೋಜನೆ ಬಾರಿ ಮಾಡಿದ್ದೆವು ಅದನ್ನು ಯಾರು ಪತ್ರಿಕೆದವ್ರು ಬರ್ತಾ ಇರ್ತೀನಿ ನಾವು ಟೂ ಅವರ್ ಪೇಟ್ ಮಾಡಿದ್ವಿ ನಾವು ವಿಜು ಜೋಶಿ ಅವ್ರಿಗೆ ಹೇಳ್ತೀವಿ ಮಾಡಿ ನಾವು ಇಲ್ಲ ಈಗ ಗೆಲುವಾಗಿ ಸರ್ ಬ್ಯಾನರ್ ಕ್ಲಿಯರ್ ಮಾಡಿ ಇದು ಕ್ಲಿಯರ್ ಮಾಡ್ತೀನಿ ನಾನು ಶಾಲದು ಶಾಲ್ ಏನಾಗೈತಿ ಅವ್ರಿಗೆ ಹಾಕೋ ಟೈಮ್ದಾಗ ಈಗ ನೋಡ್ರಿ ಇಲ್ಲಿ ಹ್ಯಾಕಿ ಸರ್ ನನಗೆ ಕಾಣ್ ನಿಮ್ಗೆ ಕಾಣ್ತೈತಿ ಮೋಸ ಅಲ್ಲಿ ಈ ನಾನು ನೋಡ್ರಿ ನನಗೆ ನನಗೆ ಇದು ಶಾಲ್ ನನಗೆ ಕಣಾಗಿಲ್ಲ ಯಾರು ಹಾಕೊಂಡವ್ರಿಗೆ ಕಾಣಲ್ಲೇ ಮತ್ತೆ ಪಕ್ಷ ಹತ್ರ ಶಾಸಕರ ಅಭಿಮಾನಿಗಳು ಮಾಡಿರ್ಬೇಕ್ರಿ ಸರ ತತ್ತಕ್ಷಣ ಅವ್ರು ತೆಗೆದಿದ್ದಾರೆ ಸರ ನೀವು ಪರೀಕ್ಷೆ ಮಾಡಿರಿ ನೋಡಿ ನಾನು ನಾನು ಅಲ್ಲಿ ಕೇಳಿ ಇಲ್ಲಿ ಬಂದಿದ್ದರು ಅವರು ಬಂದಾಗ ಇಲ್ಲಿಯೂ ಕೂಡ ನಾನು ಅವರು ಇಲ್ಲಿ ಬರ್ತೀವಿ ಅಂದಾಗ ನಿಜದೋಷ ಹೇಳಿನಿ ಪತ್ರಕರ್ತರು ಇಲ್ದಾರೆ ಎಲ್ಲರೂ ಇವತ್ತು ನಮ್ಮ ಜನ ಮಾಡ್ನಂದಿವು ಅವತ್ತು ತಾವು ಬೇರೆ ಬೇರೆ ಕೆಲಸದಲ್ಲಿ ಬೀಜಿ ಇದ್ರೆ ಅವತ್ತು ಕೆಲಸದಲ್ಲಿ ಬೀಜಿ ಇರೋದ್ರಿಂದ ನಿಮಗೆ ತಮ್ಗೆ ಯಾರಿಗೆ ಬರೋಕ್ಕಾಗಲಿಲ್ಲ ಆಗಲಿಲ್ಲ ಅಂಥ ಸಂದರ್ಭದಲ್ಲಿ ನಾನು ಕೆಲವೊಂದು ಪ ಪತ್ರಿಕೆಯಾಗಿ ಮಾತನಾಡಿದ್ದೀನಿ ಅವತ್ತು ಆದರೆ ಅದು ಅವರಿಗೆ ಇಲ್ಲಿ ಇಲ್ಲಿ ಬಂದ ವಿಜೃಂಭಣೆ ಮಾಡಿಕೊಂಡ್ರು ಅವರು ಕ್ಲಿಯರ್ ಕಟ್ ಹೇಳಿದರು ನಾನಿವತ್ತು ಮೇಯರ್ ಅಂದ್ರೆ ನನಗೆ ಭಾರತೀಯ ಜನತಾ ಪಕ್ಷ ಕೊಟ್ಟಂಥ ಬಿ ಫಾರ್ಮ್ ನನಗೆ ಇಡೀ ಭಾರತೀಯ ಜನತಾ ಕೊಟ್ಟ ಸಪೋರ್ಟ್ ಮೂಲದಿಂದ ನಾ ಆಗಿನ ನನ್ನ ಮುಂದೆ ಹೇಳ್ಗಿದ್ದಾರೆ ಇಲ್ಲಿ ಓಪನ್ ಆಗಿ ಭಾಷಣ ಮಾಡಿದ್ದಾರೆ ಈಗ ಅದು ಏನಾಗೈತೆ ಅಂದ್ರೆ ಅವರಿಗೆ ಕಾರ್ಪೊರೇಟ್ರಿಗೆ ಯಾವ ಕಾರ್ಪೊರೇಟರ್ ಜಿಲ್ಲಾ ಪಂಚಾಯತ್ ತಾಲೂಕು ಡೆವಲಪ್ಮೆಂಟ್ ಕೂಡ ಅವಶ್ಯಕ ಇರ್ತೈತಿ ಈ ಶಾಸಕರು ಅವರು ಬಿ ಜೆ ಪಿಯಿಂದನೇ ಆರಿಸಿ ಬಂದಿದ್ದಾರೆ ಈ ಪಕ್ಷೇತರ ಅದಾರ ಆದರೆ ಅವ್ರು ಸಾಯವನ್ನು ತೊಗೊಂಡಾರ ಅವಾಗ ಅವ್ರು ಈ ಪರಂಪರಬೋದಂತೂ ಇಲೆಕ್ಷನ್ದಾಗ ಎಲ್ಲ ತೊಗೊಂಡಾರೆ ಆ ಉದ್ದೇಶ ಇಟ್ಕೊಂಡು ಸ್ವಲ್ಪ ಋಣ ಇರ್ತೈತೆ ಅವ್ರಿಗೆ ಇನ್ನ ನೂರಕ್ಕೆ ನೂ ತೊಂಬತ್ತೊಂಬತ್ತು ಪರ್ಸೆಂಟ್ ಈ ಕಡೆ ಇದ್ದಾರೆ ಒಂದು ಪರ್ಸೆಂಟ್ ರಾಜಕೀಯವಾಗಿ ಎಲ್ಲಿದ್ದಾರೆ ಅವ್ರು ಮನಸ್ಥಿತಿ ಪೂರ ಭಾರತೀಯ ಜನತಾ ಪಕ್ಷದ ಕಡೆ ಇದ್ದಾರೆ ನಮ್ಗೆ ಹೇಳಿದ್ದಾರೆ ಅನಿವಾರ್ಯವಾಗಿದ್ದಾರೆ ಅದಕ್ಕೆ ಅವ್ರು ನಾನು ಕೂಡ ಅವ್ರಿಗೆ ಏನು ಡೆವಲಪ್ಮೆಂಟ್ ವಿಷಯದಲ್ಲಿ ನೀವು ಮಿಂಗಲ್ ಆಗಿ ಬಿಜಾಪುರದ ಭಾಳಷ್ಟು ಸಮಸ್ಯೆಗಳದವು ಮಳಿ ಆಯ್ತು ಅಂದ್ರೆ ಎಲ್ಲ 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 ಎಷ್ಟು ಸಮಸ್ಯೆ ಆಗತ್ತೆ ಬಿಜಾಪುರದಲ್ಲಿ ಆ ಸಮಸ್ಯೆಗೆ ನೀವು ಬಸವನಗೌಡರನ್ನ ಬಳಕೆ ಮಾಡ್ಕೋರಿ ನೀವೆಲ್ಲರೂ ಕೂಡಿ ಒಕ್ಕಟ್ಟ ಕೆಲಸ ಮಾಡಿರಿ ಪಕ್ಷ ಸಿದ್ಧಾಂತದಲ್ಲಿ ಯಾರು ತಪ್ಪು ಮಾಡಿದ್ರೆ ನಾನು ನಿರ್ದಕ್ಷಿಣವಾದ ಕ್ರಮವನ್ನು ತಗೋತಿ ಒಂದು ಎಚ್ಚರಿಕೆಯನ್ನು ಕೊಟ್ಟಿದ್ದೆ ನಾನು ಸರ್ ಅಲ್ಲಿ ಇದ್ದವರೆಲ್ಲ ಅಭಿಮಾನಿಗಳನ್ನ ಯಾರು ಹೋಗಿಲ್ಲ ಇಲ್ಲೇ ಇದ್ವಿ ಇಲ್ಲಿ ಫುಲ್ ಎಂಜಾಯ್ ಮಾಡಿವಿ ನಾವು ಅಲ್ಲ ಅಲ್ಲಿ ಮತ್ತೆ ಹೋಗಿಲ್ಲ ಸರ್ ಅಲ್ಲಿ ಅವ್ರು ಅವ್ರು ಒಟ್ರು ಬಿಜೆಪಿ ಅವ್ರು ಅಂದಿಲ್ಲ ಯಾರು ಅಭ್ಯರ್ಥಿ ಯಾರು ಅಂದಿಲ್ಲ ಅಥವಾ ಅಂದಿಲ್ಲ ಬಿಜೆಪಿ ಜೈ ಅಂದಿಲ್ಲ ಅವರು ಯಾರೋ ಒಬ್ರು ಅವ್ರ ಅಭಿಮಾನಿ ಇಡ್ತಾರ ಜಿರ್ತಾರ ಈಗ್ರೆಸ್

ಅದ ಬಸನಗೌಡರು ಹೇಳ್ಕ ಮತ್ತೆ ಹೇಗೆ ಅದ ಹೇಳಿ ನೀವು ಬಸನಗೌಡರು ಮಾತುಗಳು ಹೆಂಗೆ ಅದಾವ ಅಂದ್ರೆ ನಾ ಏನವ ಮಾತು ಹೆಂಗೆ ಇರ್ಬೇಕಂದ್ರೆ ನಮ್ಮ ಸಿದ್ದೇಶ್ವರ ಸ್ವಾಮೀಜಿಯವರು ಬಿಜಾಪುರದಲ್ಲಿ ತಮ್ಮ ಜೀವನ ಉದ್ದಕ್ಕೂ ಏನು ಹೇಳಿದ್ದಾರೆ ನಮಗೆಲ್ಲ ಬರೀ ಚಂದ ಹೆಂಗೆ ಬದುಕಬೇಕು ಹೆಂಗೆ ಮಾತಾಡಬೇಕು ಕಲಿಸಿ ಹೋಗಿದ್ದಾರೆ ಇವತ್ತು ನಾವು ಬಿಜಾಪುರ ರಾಜಕಾರಣ ಹೆಂಗಾಗೈತೆ ಅಂದ್ರೆ ಒಂದು ಚೆಂಡ್ ತೊಗೊಂಡೆ ಆ ವಿಶಾಲವಾದಂಥ ಜಾಗ ಹೋಗಿ ಹೋಗಿಬಿಡ್ತೈತೆ ಅದು ಆನಂದ್ ನೋಡೋರಿಗೆ ಆನಂದ್ ಅನಿಸ್ತೈತಿ ಆ ಚೆಂಡ್ ತೊಗೊಂಡು ಬರೀ ವಾಡಿ ಹೋದ್ರೆ ನಮಗೆ ಬರ್ತೈತೆ ಅದು ಈ ನಮ್ಮ ರಾಜಕೀಯ ವ್ಯಕ್ತಿ ಹಾಗೆ ಮಾಡೋಕ್ಕೈತಾರೆ ಮಾತ್ರೆಗೆ ಹೆಂಗದಂದ್ರೆ ಅಡುಗೆ ಹಾಕೊಂಡು ತಮ್ಮೆಲ್ಲ ಹೊಳೆ ಬರೋಕ್ಕೈತೆ ಅದಕ್ಕೆ ನಾ ತಮ್ಮ ಮೂಲಕ ಈ ಬಿಜಾಪುರ ರಾಜಕಾರಣಿಗಳಿಗೆ ಬಸನಗೌಡಪಾಳಿ ಯತ್ನಾಳ್ಗೆ ಇರ್ಬೋದು ಅವ್ರಿರುದ್ದು ಮಾತನಾಡ್ತಕ್ಕಂಥವ್ರಿಗೆ ಬೇಕಾದ್ರೆ ಅವ್ರು ಪೂಜೆ ಮಾಡ್ತಾನೆ ಬನ್ನ ದಯಮಾಡಿ ನೀವು ಮಾತಿನಿಂದ ಏನು ಸಾಧನೆ ಮಾಡ್ತಿರ್ಕೊಂಡು ಸಾಧನೆ ಇಲ್ಲ ಕೃತಿಯಿಂದ ಇರಿ ಯಾಕಂದ್ರೆ ನಮ್ಮ ಇವತ್ತು ರಾಜ್ಯದ ಅಧ್ಯಕ್ಷರಂತ ಬಿ ವಾಯ್ ವಿಜೇಂದ್ರ ಅವರು ನಮ್ಮ ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವ್ರಿಗೆ ಇವತ್ತು ಬಸನಗೌಡ ಪಳ್ಳಿ ಯತ್ನಾಳ ಮಾಡೋದು ಮಾತನಾಡಿದ್ದು ನೋಡಿದ್ರೆ ನೋಡಿರ್ಸ್ತಾರೆ ನಿಜವಾಯಿ ಕೂಡ ಅವ್ರು ಒಂದು ಮಾತ್ರೆ ಮಾತನಾಡ್ಬೋದಾಗಿತ್ತು ಮೌನವಾಗಿದ್ದುಕೊಂಡು ಬರೀ ಕೆಲಸದಲ್ಲೇ ಪ್ರವೃತ್ತಿ ಇರ್ತಾರೆ ಆ ಭಾವನೆ ನಮ್ಮೆಲ್ಲ ಬಿಜೆಪಾಪುರ ರಾಜಕಾರಣಿಗಳಿಗೆ ಬರಲಿ ತ್ಯಾಜ್ಯದಿಂದ ತಮ್ಮ ಮೂಲಕ ಮನವಿ ಮಾಡಿ ಎರಡು ಮಾತು ಮುಗಿಸ್ತೀವಿ ಅಸಲಿ ಬಿಜೆಪಿನ ಅದಿಲ್ಲ ಪಾರ್ಟಿ ಜಿಲ್ಲಾಧ್ಯಕ್ಷನು ಮತ್ತು ನಾವು ಉಚ್ಚಾಟಾಗಿ ನೆನೆ